ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ಗುಂಡಿನ ದಾಳಿ ಮಾಡಿರುವುದನ್ನು ಖಂಡಿಸಿ ವಿಜಯಪುರ ಜಿಲ್ಲೆಯಾದ್ಯಂತ ಕಾಂಗ್ರೆಸ್ ಹಾಗೂ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು, ಅಲ್ಪಸಂಖ್ಯಾತರು ಕ್ಯಾಂಡಲ್ ಮಾರ್ಚ್ ನಡೆಸಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಕ್ಯಾಂಡಲ್ ಮಾರ್ಚ್ ಮಾಡಿ ನಂತರ ಮಾತನಾಡಿ, ಗುಂಡಿನ ದಾಳಿ ಮಾಡಿದ ಉಗ್ರರನ್ನು ಕೂಡಲೇ ಭಾರತೀಯ ಸೈನ್ಯ ಕೊಂದು ಹಾಕಬೇಕು. ಪ್ರಧಾನಿ ಮೋದಿ ಅವರು ಉಗ್ರರನ್ನು ಬೇರು ಸಮೇತ ಕಿತ್ತು ಹಾಕಬೇಕೆಂದು ಆಗ್ರಹಿಸಿದರು. ವಿಜಯಪುರ ನಗರದಲ್ಲಿ ಗಾಂಧಿ ವೃತ್ತದಿಂದ ಡಾಕ್ಟರ್ ಅಂಬೇಡ್ಕರ್ ವೃತ್ತದವರೆಗೂ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದಿಂದ ಕ್ಯಾಂಡಲ್ ಮಾರ್ಚ್ ನಡೆಸಿದರು. ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಮಾಡಿದ್ದು ಹೇಯ ಕೃತ್ಯ. ಗುಂಡಿನ ದಾಳಿ ಮಾಡಿದ ಉಗ್ರರನ್ನು ಗುಂಡಿಕ್ಕಿ ಕೊಲ್ಲಬೇಕೆಂದು ಆಗ್ರಹಿಸಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರಾಷ್ಟ್ರೀಯ ಬಸವ ಸೈನ್ಯದಿಂದ ಪ್ರತಿಭಟನೆ ಮಾಡಲಾಯಿತು. ವರದಿ ಶರಣು ಕಾಟ್ಕರ್, ವಿಜಯಪುರ.
ಶ್ರದ್ಧಾಂಜಲಿ ಮುಂದೆ ಯಾವ ಆಗಬಾರ್ದು. ಅದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಅಮಿತ್ ಶಾ ಅವರು ಇರ್ಬೋದು, ನಿನ್ನೆ ಕಾಶ್ಮೀರಕ್ಕೆ ಹೋಗಿ ಎಲ್ಲಾ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಇವತ್ತು ಸಂಜೆ ಕೂಡ ಸಂಪುಟ ಸಭೆ ಕೂಡ ಐತೆ ಅಲ್ಲಿ. ಮುಂದೆ ಯಾವ ರೀತಿ ಮಾಡಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಉಗ್ರರು ಕೊಂದ್ರು, ಅದೇ ರೀತಿ ಅವ್ರ ದುಷ್ಟ ಬದಿ ಸದಿ ಬಡಿಬೇಕು ಅಂತಕ್ಕಂಥ ಅಪೇಕ್ಷೆ ಭಾರತ ದೇಶದ ಎಲ್ಲ ದೇಶವಾಸಿಗಳ ಅಭಿಲಾಷೆ ಐತಿ. ಅದನ್ನ ಅವರು ಕ್ರಮ ತಗೋತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಆ ದುಷ್ಟಶಕ್ತಿ ಸಂಹಾರ ಆಗಿ ಮತ್ತೆ ಕಾಶ್ಮೀರ ಮತ್ತೆ ಪ್ರವಾಸಿಗರ ಸ್ವರ್ಗ ಆಗಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು ನಾವು ಇವತ್ತು ಆ ತೀರಿ ಹೋಗಿರ್ತಕ್ಕಂಥ ಇಪ್ಪತ್ತೆಂಟು ಜನರಿಗೆ ನಮ್ಮ ಈ ಒಂದು ಸ್ಥಾನದಲ್ಲಿ ನಾವು ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋರ್ತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ. ಅಲ್ಲಿ ಚಪ್ಪಲ್ ಕೊಡಬೇಕು.
ಯಾರು ಒಂದ್ ನಿಮಿಷ ಮಾತಾಡಬೇಡ್ರಿ.
ಮೌನ ಪ್ರಾರಂಭ.
ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಂದು ಇಲ್ಲಿ ಕ್ಯಾಂಡಲ್ ಮಾರ್ಚ್ ಮುಖಾಂತರ ಶ್ರದ್ಧಾಂಜಲಿಯನ್ನು ಅರ್ಪಿಸಲು ಬಂದಿದ್ದೇವೆ. ದಯಮಾಡಿ ಎಲ್ಲರೂ ಒಂದು ನಿಮಿಷ ಮೌನವಾಗಿ ಶಾಂತಿಯನ್ನು ಆಚರಿಸಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕೆಂದು ಕೇಳಿಕೊಳ್ತೇನೆ. ಸಾವಧಾನ್. ಸೈಲೆಂಟ್.
ಧರ್ಮದ ಆಧಾರದ ಮೇಲೆ ಅಂತವರನ್ನ ಗುರುತು ಮಾಡಿ ಆ ಅಮಾನುಷವಾಗಿ ಅವರ ಮೇಲೆ ಗುಂಡಿನ ದಾಳಿ ಮಾಡಿ ಹತ್ಯೆಯನ್ನು ಮಾಡಿರುವ ಘಟನೆಯನ್ನು ನಾವು ಇಡೀ ಮನುಕುಲವೇ ಖಂಡಿಸುತ್ತೇವೆ. ಯಾಕೆಂದ್ರೆ ಇಂತಹ ಘಟನೆಗಳು ಮೇಲಿಂದ ಮೇಲೆ ಜರುಗ್ತಾ ಇದ್ರೆ ಧರ್ಮ ಧರ್ಮಗಳ ಹೆಸರಿನ ಮೇಲೆ ಅಮಾಯಕರನ್ನ ಹೊಡೆಯೋದು ಎಷ್ಟು ಸತ್ಯ. ಅಂತ ದಾಳಿಯಲ್ಲಿ ಹತ್ಯೆ ಮಾಡಿದಂತ ಉಗ್ರಗಾಮಿಗಳನ್ನ ಕೂಡಲೇ ನಮ್ಮ ಭಾರತೀಯ ಸೇನೆ ಬೆನ್ನಟ್ಟಿ ಅವರಿಗೂ ಕೂಡ ಇದೇ ರೀತಿ ಕೊಲ್ಲಬೇಕು ಮತ್ತು ಇದಕ್ಕೆ ಪ್ರೇರಣೆ ಕೊಟ್ಟಂತ ಪಾಪಿ ಪಾಕಿಸ್ತಾನ ದೇಶದ ಮೇಲೆ ಯುದ್ಧವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸಾರಬೇಕು ಹಾಗೂ ಈ ದಾಳಿಯಲ್ಲಿ ಸಂತ್ರ ಮೃತರಾದಂತ ಎಲ್ಲ ನಮ್ಮ ಪ್ರವಾಸಿಗರಿಗೆ ಸರ್ಕಾರ ಸೂಕ್ತ ಪರಿಹಾರವನ್ನು ಕೊಡಬೇಕೆಂದು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸುತ್ತೇವೆ. ದೇಶದಲ್ಲಿ ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಆ ನಿಟ್ಟಿನಲ್ಲಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಿಂದಗಿ ತಾಲೂಕಾ ಘಟಕಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಸಿಂದಗಿ ತಾಲೂಕು ಘಟಕಕ್ಕೆ, ಗೋಲ್ಗೇರಿ ಘಟಕಕ್ಕೆ, ಗೋಲ್ಗೇರಿ ಗ್ರಾಮ ಘಟಕಕ್ಕೆ. ಆಯ್ತು, ಎಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮಾತಾ ಕಿ. ದೇಶದ್ರೋಹಿ ಕುನ್ನಿಗಳಿಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿ ಕುನ್ನಿಗಳಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ. ಜಮ್ಮು ಮತ್ತು.
ಪಹಲ್ಗಾಮ್ನಲ್ಲಿ ಏನಾಗಿದೆ, ಇದೊಂದು ಅತ್ಯಂತ ಹೇಯ ಕೃತ್ಯ. ಪ್ರವಾಸಿಗರು, ಮುಗ್ಧ ಜನ ಇವತ್ತು ಅಲ್ಲಿ ಭೇಟಿ ಕೊಟ್ಟಾಗ ಅವ್ರನ್ನ ಈ ಉಗ್ರಾಮಿಗಳು ಗುಂಡಿಟ್ಟು ಅತ್ಯಂತ ಅಮಾನುಷ್ಯ ರೀತಿಯಲ್ಲಿ ಅವ್ರನ್ನೆಲ್ಲನೂ ಹತ್ಯೆಗೈದಿದ್ದಾರೆ. ಇದನ್ನು ನಾವು ಎಲ್ಲರೂ ಕೂಡ ಇದರ ಖಂಡನೆ ಮಾಡ್ತೇವೆ, ತೀವ್ರವಾಗಿ ಅದನ್ನು ಖಂಡನೆ ಮಾಡ್ತೀವಿ. ಮತ್ತು ಈ ಉಗ್ರಾಮಿಗಳು ಏನಿದ್ದಾರೆ ಇವ್ರನ್ನ ನಾವು ಹತ್ತಿಕ್ಕುವಂಥದ್ದಾಗಬೇಕು. ಇವ್ರನ್ನ ಪತ್ತೆ ಹಚ್ಚಿ ಇವ್ರನ್ನ ನಾವು ನಿರ್ದಿಷ್ಟವಾಗಿ ಒಂದು ದಿವಸ ಇವ್ರನ್ನ ಗುಂಡಿಕ್ಕಿ ಕೊಲ್ಲುವಂಥದ್ದನ್ನು ಕೂಡ ಆಗ್ಬೇಕು. ಇದನ್ನು ಇದು ಅಂತ ಇದು ನಮ್ಮ ಆರ್ಮ್ ಫೋರ್ಸಸ್ ಏನಿದೆ ಅಲ್ಲಿ ಇನ್ನೂ ಅಷ್ಟು ಸ್ಟ್ರೆಂಥನ್ ಮಾಡುವಂಥ ಅವಶ್ಯಕತೆ ಇದೆ. ಯಾಕಂದರೆ ನಾವು ಶಾಂತ ಆಗಿದೆ ಅಂತ ಹಿಂದೆ ತೆಗೆದುಕೊಂಡಾಗ ಇದು ಮತ್ತೆ ಮರುಕಳಿಸಿದೆ. ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ ಇನ್ನೂ ಹೆಚ್ಚಿನ ಒಂದು ಫೋರ್ಸಸ್ ಅನ್ನು ಡಿಪ್ಲಾಯ್ ಮಾಡಿ ಇಂಥ ಉಗ್ರಗಾಮಿಗಳು ಎಲ್ಲೆಲ್ಲಿ ಅಡಗಿದಾರ ಗಲ್ಲಿಗೇರಿಸುವಂಥದ್ದಾಗಬೇಕು. ಅತ್ಯಂತ ಹೇಯ ಕೃತ್ಯ ಇದು. ಬೇರೆ ರಾಷ್ಟ್ರಗಳು ಸಪೋರ್ಟ್ ಮಾಡ್ತಿದ್ದಾರೆ. ಇವತ್ತು ಬೇರೆ ರಾಷ್ಟ್ರಗಳು ಯಾರು ಪಾಕಿಸ್ತಾನ ಅಥವಾ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರ ಮೇಲೂ ಕೂಡ ಕಠಿಣವಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದಿವಸ ಅದನ್ನು ಬೆಳಕಿಗೆ ತರಬೇಕು. ಅವ್ರ ಮೇಲೆ ನಾವು ನಿರ್ಬಂಧನೆ ಹೇರುವಂಥದ್ದು, ಕಠಿಣ ಅದನ್ನು ಹಾಕುವಂಥದ್ದು ಕೂಡ ಆಗ್ಬೇಕು. ಸಂತೋಷ್ ಲಾಡನ್ನು ಈಗ ಮುಖ್ಯಮಂತ್ರಿ ಕಳಿಸಿದ್ದಾರೆ. ಎಲ್ಲ ರೀತಿಯ ಪರಿಹಾರಗಳನ್ನ ರಾಜ್ಯ ಸರ್ಕಾರ.